ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕಾಗಿ ಜಾರಿಗೊಳಿಸಿರುವ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ ಮಹಿಳೆಯರ ಮತ ಕಾಂಗ್ರೆಸ್ ನತ್ತ ಸೆಳೆಯಲು ಪಕ್ಷದ ಮಹಿಳಾ ಕಾರ್ಯಕರ್ತರು ಸಮಾವೇಶ ಹಮ್ಮಿಕೊಳ್ಳಬೇಕೆಂದು ತಾಲೂಕು ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಬಿ.ಮರಯ್ಯ ಅವರು ಸಲಹೆ ನೀಡಿದ್ದಾರೆ. ಟಿ.ನರಸೀಪುರ ಪಟ್ಟಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವರುಣ ಮತ್ತು ಟಿ.ನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೂರಾರು ಮಹಿಳಾ ಕಾರ್ಯಕರ್ತರು ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಪರವಾಗಿ ಮತಯಾಚಿಸುವ ಕೆಲಸ ಮಾಡುತ್ತಿರುವುದು ಸ್ವಾಗತಾರ್ಹವಾಗಿದೆ. ಆದರೆ ಕಾರ್ಯಕರ್ತರು ಅಭ್ಯರ್ಥಿ, ಶಾಸಕರು, ಸಚಿವರೊಂದಿಗೆ, ಮುಖ್ಯಮಂತ್ರಿಗಳೊಂದಿಗೆ ಪ್ರಚಾರ ಕಾರ್ಯದಲ್ಲಿ ನಿರತರಾಗುವ ಬದಲು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತಯಾಚನೆ ಮಾಡಿದಲ್ಲಿ ಅಭ್ಯರ್ಥಿಗೆ ಹೆಚ್ಚಿನ ಮತ ಸಿಗಲಿವೆ. ಹಾಗಾಗಿ ಕಾರ್ಯಕರ್ತರು ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಚುನಾವಣಾ ಪ್ರಚಾರ ನಡೆಸುವಂತೆ ಮರಯ್ಯ ಅವರು ಸಲಹೆ ನೀಡಿದರು.
ಸಾವಿರ ರೂಪಾಯಿ ಫ್ರೀ ಮಾಡವ್ರೆ, ಇನ್ನೂ ಕರೆಂಟ್ ಫ್ರೀ ಮಾಡವ್ರೆ ಬಡವ್ರಿಗಾಗಿ. ಅವರು ಮುಂದೆ ಈ ಸರ್ಕಾರ ಬಂದರೆ ಮನೆ ಮನೆ ಬಡ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ.
ಕೈ ಹಿಡ್ಕೊಳ್ಳಿ,
ಆದ್ದರಿಂದ ದಯಮಾಡಿ ಕಾಂಗ್ರೆಸ್ಗೆ ಓಟ್ ಕೊಡಬೇಕು.
ಹಿಂಗೆ ಕೈ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ. ಆವತ್ತೇ ಬನ್ನಿ, ಹಿಂದೆ ಇರೋಣ. ನಿಮ್ಮದಲ್ಲಿ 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 ಹಿಂದೆ.
ಮಹಿಳೆಯರಿಗೆ ಏನೇನು ಕಾರ್ಯಕ್ರಮ ಕೊಟ್ಟಿದ್ದಾರೋ ಅದನ್ನು ಮನೆ ಮನೆಗೆ ತಲುಪಿಸೋದಕ್ಕೋಸ್ಕರವಾಗಿ ಇವತ್ತು ಗ್ರಾಮದ ಮುಖಂಡರುಗಳ ಜೊತೆಯಲ್ಲಿ ನಾವು ಮನೆ ಮನೆಗೆ ಭೇಟಿ ನೀಡ್ತಾ ಇದ್ದೀವಿ ಮೊದಲನೇದಾಗಿ. ಎರಡನೇದಾಗಿ, ಏನು ಇವತ್ತು ಚುನಾವಣೆ ನಡೀತಾ ಇದೆಯೋ, ಮತದಾರರು ಎಮ್ ಎಲ್ ಎ ಅವ್ರ ಜೊತೆಲಾಗಲಿ ಅಥವಾ ಅಭ್ಯರ್ಥಿಗಳ ಜೊತೆಲಾಗಲಿ, ಮಾದೇವಪ್ಪನವ್ರ ಜೊತೆಲಾಗಲಿ, ಸಿದ್ದರಾಮಯ್ಯ ಸಾಹೇಬ್ರ ಜೊತೆಲಾಗಲಿ, ಮುಖಂಡರುಗಳು ಏನು ಕಾಂಗ್ರೆಸ್ನ ಮುಖಂಡರುಗಳಿದ್ದಾರೆ, ಕೆ ಪಿ ಸಿ ಸಿ ಸದಸ್ಯರಾಗ್ಬೋದು, ಕೆ ಪಿ ಸಿ ಸಿ ಕಾರ್ಯದರ್ಶಿಗಳಾಗ್ಬೋದು, ಮಿಂಚೂಣಿ ಘಟಕದ ಅಧ್ಯಕ್ಷರುಗಳಾಗ್ಬೋದು, ಅವರು ಅವ್ರಗಳ ಜೊತೆಯಲ್ಲಿ ಹೋಗಿ ಮತನ ಕೇಳೋಕೆ ಅವ್ರ ಜೊತೆಲಿ ಹೋಗಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ನನ್ನಂಥ ಒಬ್ಬ ಕಾರ್ಯಕರ್ತ ಆಯಾಯ ಊರುಗಳಲ್ಲಿದ್ದು ಮನೆ ಮನೆಗೆ ಹೋಗಿ ಮತವನ್ನು ಸುನೀಲ್ ಬೋಸ್ ಅವ್ರಿಗೆ ಕೊಡಬೇಕು. ಸಿದ್ದರಾಮಯ್ಯ ಸಾಹೇಬ್ರವರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿನ ಸತತವಾಗಿ ಮಾಡಬೇಕಾಯ್ತದೆ ಐದು ವರ್ಷ. ಆದ್ದರಿಂದ ನೀವು ಎಲ್ಲ ಮಹಿಳೆಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಭಗಿನಿಯರು ಪ್ರತಿಯೊಬ್ಬರೂ ಮತವನ್ನು ಕಾಂಗ್ರೆಸ್ಗೆ ಕೊಡಬೇಕು ಅಂತ ನನ್ನಂಥ ಕಾರ್ಯಕರ್ತರು ಹೇಳಬೇಕು. ಜೊತೆಗೆ ಏನು ಮಹಿಳೆಯರಿಗೆ ಕಾರ್ಯಕ್ರಮನ ಸಿದ್ದರಾಮಯ್ಯನವ್ರು ಕೊಟ್ಟಿದ್ದಾರೋ, ಎರಡು ಸಾವಿರ ರೂಪಾಯಿ ಬಸ್ಸು ಇದೆಲ್ಲ ಕೊಟ್ಟಿದ್ದಾರೋ, ಉಚಿತ ವಿದ್ಯುತ್ ಕೊಟ್ಟಿದ್ದಾರೋ, ಇದನ್ನೆಲ್ಲ ಮಹಿಳೆಯರು ಒಂದು ಸಾವಿರ ಜನ ಸೇರಿ ಒಂದು ಸಮಾವೇಶ ಮಾಡಬೇಕು. ಮಹಿಳೆಯರಿಗೆ ಏನು ಸಿಕ್ಕಿದೆ ಸರ್ಕಾರದಿಂದ ಅದನ್ನು ಮಹಿಳೆಯರಿಗೆ ಎಲ್ರಿಗೂ ತಿಳಿಸೋ ಅಂಥ ಜವಾಬ್ದಾರಿ ಮಹಿಳೆಯರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿರಬೇಕು ಅಂತ ನನ್ನ ಒಂದು ಮನವಿ. ಮಹಿಳೆಯರು ಒಂದು ಕಡೆ ನಿಂತ್ಕೊಂಡು ಎಲ್ಲೋ ಒಂದು ಕಡೆ ಓಟ್ ಕೊಡಿ, ಕಲ್ಲಂಗಡಿ ಹಣ್ಣು ಒಂದು ದಂಡಲ್ಲಿ ನಿಂತ್ಕೊಂಡು ಓಟ್ ಕೊಡಿ ಅನ್ನೋದು ಚೆನ್ನಾಗಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಏನಪ್ಪ ಅಂತ ಅಂದರೆ, ಆಯಾಯ ಊರುಗಳಲ್ಲಿ ಮಹಿಳೆಯರು ಇದ್ದಾರೆ, ಸಂಘ ಸಂಸ್ಥೆ ಇದೆ, ಮಹಿಳಾ ಸಂಘ ಇದೆ, ಅಕ್ಕ ತಂಗಿಯರೆಲ್ಲ ಇದ್ದಾರೆ. ಅವ್ರ ಮನೆ ಜಗಲಿ ಮೇಲೆ ಕೂತ್ಕೊಳ್ಳಿ, ಕೂತ್ಕೊಂಡು ಓಟ್ ಮಾಡಲಿ. ಯಾವುದೋ ದೇವಸ್ಥಾನ ತಾವು ಕೂತ್ಕೊಳ್ಳೋದಾಗಲಿ, ಮಠದ ತಾವು ಕೂತ್ಕೊಳ್ಳೋದಾಗಲಿ, ಯಾರ ಜೊತೆಲಿ ಮಾದೇವಪ್ಪನ ಜೊತೆಲಾಗಲಿ, ಸುನೀಲ್ ಬೋಸ್ ಅವ್ರ ಜೊತೆಲಿ ಆಗಲಿ ಹೋಗೋದನ್ನು ಕಡಿಮೆ ಮಾಡಿ, ಕೇವಲ ಇನ್ನೊಂದು ವಾರದಲ್ಲಿ ಎಲೆಕ್ಷನ್ ಇರೋದ್ರಿಂದ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಬಂಧು ಭಗಿನಿಯರು ಎಲ್ಲರೂ ಸೇರ್ತಾ ಅವ್ರವ್ರ ಊರಿನಲ್ಲಿ ಕೆಲಸ ಮಾಡಲಿ ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಏನು ವರ್ಣ ಕ್ಷೇತ್ರದಲ್ಲಿರೋ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಮತದಾರರು, ಮತ ಮಾಡೋ ಅಂಥ ಜನರು ಆಯಾಯ ಕ್ಷೇತ್ರದಲ್ಲಿ ಮತ ಮಾಡೋರು ಕ್ಯಾನ್ವಾಸ್ ಮಾಡಬೇಕು. ಮೈಸೂರಿನಲ್ಲಿ ಇರ್ತಕ್ಕಂಥ ಲಕ್ಷ್ಮಣ್ ಅವ್ರಿಗೆ ಯಾರು ಮತದಾರರಿದ್ದಾರೆ ಅವರು ಅಲ್ಲಿ ಮತ ಮಾಡೋಕ್ಕೆ ಅವ್ರಿಗೆ ಕ್ಯಾನ್ವಾಸ್ ಮಾಡೋಕ್ಕೆ ಹೋಗ್ಬೇಕು. ಅವರು ನಮ್ಮ ಕ್ಯಾಂಡಿಡೇಟು, ಇವರು ನಮ್ಮ ಕ್ಯಾಂಡಿಡೇಟು, ಎರಡೂ ಗೆಲ್ಲಬೇಕು ಅಂತ ಸಿದ್ದರಾಮಯ್ಯನವರ ಆದೇಶ. ಸಿದ್ದರಾಮಯ್ಯ ಸಾಹೇಬರು ನಮಗೊಂದು ಆದೇಶ ಮಾಡವ್ರೆ, ಏನಂತ, ನನ್ನ ನಮ್ಮ ನಾನು ನಿಂತಿದ್ದಾಗ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟಿದ್ದೀರಿ, ಈ ಸರಿ ಅರುವತ್ತು ಸಾವಿರ ಲೀಡ್ ಕೊಡಬೇಕು ಅಂತ ನಮ್ಗೆ ಜವಾಬ್ದಾರಿ ಕೊಟ್ಟವ್ರೆ. ಜೊತೆಗೆ ನಾವು ಕಾರ್ಯಕರ್ತರು ಹೇಳಿದವ್ರಿಗೆ ಟಿಕೆಟ್ ಕೊಡಬೇಕು ಅನ್ನೋದನ್ನು ಕೂಡ ನಾವೊಂದು ಅಜೆಂಡಾ ಇಟ್ಟಿದ್ವಿ. ಮೊನ್ನೆ ಮುಖ್ಯಮಂತ್ರಿಗಳು ಆ ಮಾತಿಗೆ ಮನ್ನಣೆ ಕೊಟ್ಟು ನಾವು ಹೇಳಿದವ್ರಿಗೆ ಕ್ಯಾಂಡಿಡೇಟ್ ಕೊಟ್ಟಿರೋದ್ರಿಂದ ನಾವು ಅವ್ರನ್ನ ಗೆಲ್ಸೋಕ್ಕೆ ಎಲ್ಲ ಯುವಕರಿರ್ಬೋದು, ವಯಸ್ಸಾದವ್ರು ಇರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ನಮ್ಮ ಅಕ್ಕ ತಂಗರು ಇರ್ಬೋದು, ಎಲ್ಲರೂ ಸಾಮೂಹಿಕವಾಗಿ ಕೊಡಬೇಕು. ಜೊತೆಗೆ ಇವತ್ತೊಂದು ಪೇಪರ್ನಲ್ಲಿ ಬೇರೆ ಮಾದಿಗ ಜನಾಂಗದ ಒಳ ಮೀಸಲಾತಿನ ಮಾಡಲಿಲ್ಲ ಅಂತ ಈ ಒಳ ಮೀಸಲಾತಿಗೆ ಬಿ ಜೆ ಪಿ ಸರ್ಕಾರದಲ್ಲಿ ಕಾರಜೋಳ ಅವರು ಉಪಮುಖ್ಯಮಂತ್ರಿಗಳಾಗಿದ್ದರಲ್ಲ, ಮಾಡ್ಬೋದಾಗಿತ್ತಲ್ಲ.
ಅವರು
ನಾರಾಯಣ ಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆಗಿದ್ರಲ್ಲ, ಅವರು ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ ಅವರು?
ರಾಜ್ಯ ಮತ್ತು ಕೇಂದ್ರ
ರಾಜ್ಯ ಮ ಕೇಂದ್ರದ ಮಂತ್ರಿ ಇದ್ದರು, ರಾಜ್ಯದ ಮಂತ್ರಿಗಳಿದ್ದರು, ಯಾಕೆ ಮಾಡಲಿಲ್ಲ?
ಮಾಡೋಕ್ಕಾಗಲ್ಲ ಅಂದರು.
ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಖಾರ್ಗೆ ಸಾಹೇಬರು, ಮಹದೇವಪ್ಪನವರು, ಯಾರು ಮುನಿಯಪ್ಪನವರು, ಆಂಜನೇಯನವರು, ಪರಮೇಶ್ವರ್ ಅವರು ಎಲ್ಲ ಒಗ್ಗೂಡಿ ಈ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಕೊಟ್ಟಿದ್ದಾರೆ ಪ್ರಸ್ತಾವನೆನ.
ಮುನಿಯಪ್ಪನವರು ಎಲ್ಲ ಸೇರಿ ಎಲ್ಲ ಒಗ್ಗೂಡಿ ಇದನ್ನು ಮಾಡಲೇಬೇಕು ಅಂತ ಪ್ರಸ್ತಾವನೆ ಪ್ರಸ್ತಾವನೆ
ಅದನ್ನು ನಾರಾಯಣ ಸ್ವಾಮಿ ಅವರು ಮಾಡೋಕ್ಕಾಗಲ್ಲ ಅಂತೇಳಿ ಈ ಕಾಂಗ್ರೆಸ್ನವ್ರ ಮೇಲೆ ಮ ನಮ್ಮ ಎಡಗೈ ಜನಾಂಗದವ್ರ ಮೇಲೆ ಗೂಬ ಕೂರ್ಸೋದು ಚೆನ್ನಾಗಿಲ್ಲ. ಎಲ್ಲರೂ ಒಮ್ಮತವಾಗಿ ಮಾದಿಗ ಜನಾಂಗದವರು, ನಾವು ಇರೋ ತನಕ ಮಾದಿಗ ಜನಾಂಗದವರು ಕಾಂಗ್ರೆಸ್ಗೆ ನಾವು ಒಮ್ಮತವಾಗಿ ನಾವು ಮತ ಮಾಡ್ತೀವಿ. ಎಲ್ಲ ಇಪ್ಪತ್ನಾಲ್ಕು ಸೀಟ್ನಲ್ಲಿ ಇಪ್ಪತ್ನಾಲ್ಕು ಸೀಟು ಗೆಲ್ತೀವಿ, ಅದರಲ್ಲಿ ಅಭ್ಯಂತರ ಏನೂ ಇಲ್ಲ.
ಇಪ್ಪತ್ತೆಂಟು ಇಪ್ಪತ್ತೆಂಟು
ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಗೆಲ್ತೀವಿ, ಏನು ಅದರಲ್ಲಿ ಅಭ್ಯಂತರ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಕಾಂಗ್ರೆಸ್ನಿಂದ. ಯಾರೂ ಕೂಡ ಎಲೆಕ್ಷನ್ ಬಂದಾಗ ಮಾತ್ರ ಒಳ ಮೀಸಲಾತಿ ಒಳ ಮೀಸಲಾತಿ ಅಂತಾರೆ ಬಿ ಜೆ ಪಿಯವರು, ನಮ್ಮವರು ಸೇರ್ತಾ. ಎಲೆಕ್ಷನ್ ಮುಗಿದೋದ ಮೇಲೆ ನಾರಾಯಣ ಸ್ವಾಮಿ ಅವರು ಇಲ್ಲ, ಕಾರಜೋಳ ಅವರು ಇಲ್ಲ. ಕಾರಜೋಳ ಅವರು ಮುಖ್ಯ ಉಪಮುಖ್ಯಮಂತ್ರಿ ಆಗಿದ್ದಾಗ ಮೈಸೂರಿಗೆ ಬಂದು ಯಾಕೊಂದು ಸಭೆ ಮಾಡಲಿಲ್ಲ? ನಿಮ್ಮ ಕಷ್ಟ ಏನು, ಎಡಗೈನವ್ರ ಕಷ್ಟ ಏನು ಅಂತ ಯಾಕೆ ಕೇಳಲಿಲ್ಲ?
ಅವ್ರ ಕೊಡುಗೆ.
ಅವ್ರ ಕೊಡುಗೆ ಏನು? ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಮಾದಿಗರು ಇರಲಿಲ್ವ? ಯಾಕೆ ಬಂದು ನಮ್ಮ ಜೊತೆಲಿ ಮಾತಾಡಲಿಲ್ಲ? ಎಲೆಕ್ಷನ್ ಮುಗಿದ ತಕ್ಷಣ ಬಿ ಜೆ ಪಿನೂ ಇಲ್ಲ, ಕಾಂಗ್ರೆಸ್ಸು ಇಲ್ಲ, ಎಲ್ಲ ಒಗ್ಗಟ್ಟಾಗಿರೋ ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಕರೆದು ಈ ಥರ ಮಾಡಬೇಕು ಅಂತ ಯಾಕೆ ಅನ್ಲಿಲ್ಲ? ಹಾಗಾದರೆ ಮಾದಿಗರಲ್ಲಿ ಎರಡು ಗುಂಪಿದೆಯಾ? ಸಿದ್ದರಾಮಯ್ಯನವರು ಹಠ ಮಾಡಿ ಈ ಇದನ್ನು ನಾನು ಕೇಂದ್ರಕ್ಕೆ ಕಳಿಸ್ಕೊಡ್ತೀನಿ, ಕೇಂದ್ರದಲ್ಲಿ ಆಗೇ ಆಗುತ್ತೆ ಅಂತ ಹೇಳವ್ರೆ. ಮುಂದಿನ ದಿನಗಳಲ್ಲಿ ಆಗೇ ಆಗುತ್ತೆ, ಅನುಮಾನ ಏನು ಬೇಕಾಗಿಲ್ಲ. ನಮ್ಮ ಜನರೆಲ್ಲರೂ ಎಡಗೈ ಮಾದಿಗರು ಕಾಂಗ್ರೆಸ್ಗೆ ಮತ ನೀಡಬೇಕು. ಹೆಚ್ಚಿನ ಮತಕ್ಕೆ ಕೊಟ್ಟದ್ದೇ ಆದರೆ ಈ ಸಾರಿ ನಮ್ಮ ಒಳ ಮೀಸಲಾತಿ ಆಗೇ ಆಗುತ್ತೆ. ಅದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಆದ್ದರಿಂದ ಈಗ ನಾನು ಹೇಳಿರ್ತಕ್ಕಂಥದ್ದನ್ನೆಲ್ಲ ಯಾರೂ ಕೂಡ ಮತದಾರರು ತಪ್ಪಾಗಿ ತಿಳ್ಕೊಳ್ಳದೇನೆ
ಕಾಂಗ್ರೆಸ್ ಮೆಂಬರ್ಸ್
ಕಾಂಗ್ರೆಸ್ನ ಬೆಂಬಲಿಸಬೇಕು ಅಂತ ನನ್ನ ಒಂದು ಮನವಿ. ಜೊತೆಯಲ್ಲಿ ಹೋಗೋದನ್ನು ಕಡಿಮೆ ಮಾಡಿ ಆಯಾಯ ಊರುಗಳಲ್ಲಿ ಕೂತು, ಆಯಾಯ ಊರು, ಆಯಾಯ ಪಂಚಾಯಿತಿ, ಆಯಾಯ ಕ್ಷೇತ್ರದಲ್ಲಿ ಕೂತು ಸುನೀಲ್ ಬೋಸ್ ಅವ್ರನ್ನ ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸಬೇಕು ಅಂತ ನನ್ನ ಒಂದು ಮನವಿ ಸರ್ ಇದು.
ಆ ಪಂಚಾಯತಿ.